ಹಲೋ ಗೆಳೆಯರೇ, welcome back another video. ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಇವತ್ತು ನಾನು ಬಂದ್ಬಿಟ್ಟು ನನ್ನ ಫ್ರೆಂಡ್ ಜೊತೆ ಹೊರ ಹಸಿರು ಮನೆಗೆ ಬಂದಿದ್ದೀನಿ. ಅವ್ನು ಬಂದ್ಬಿಟ್ಟು ಎಲ್ಲಿ ಟೆಲಿಕಾಮ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋದು. ಇವತ್ತೇನು ಕೇಬಲ್ ಕಟ್ಟಾಗಿದೆ ಅಂತೆ, ಅದಕ್ಕೋಸ್ಕರ ಇಲ್ಲಿಗೆ ಬಂದ್ವಿ. ಅವರೆಲ್ಲ ಇಲ್ಲಿ ಬಂದಿದ್ದು, ಅವ್ರ ಟೀಮೆಲ್ಲ. ಅವ್ರ ಜೊತೆ ನಾನು ಬಂದೆ. ಅಂದರೆ ನಾನೇನಕ್ಕೆ ಬಂದಿದ್ದೆ ಅಂದರೆ, ಟೆಲಿಕಾಮ್ ಡಿಪಾರ್ಟ್ಮೆಂಟಲ್ಲಿ ಅವ್ರ ಕೆಲಸ ಯಾವ ರೀತಿ ಇರುತ್ತೆ, ಕಟ್ಟಾದರೆ ಯಾವ ರೀತಿ ಜಾಯಿಂಟ್ ಮಾಡ್ತಾರೆ, ಇದನ್ನು ನೋಡೋಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ತೋರಿಸ್ತೀನಿ ಯಾವ ರೀತಿ ಏನು ನಡೀತಾ ಇದೆ, ಯಾವ ಥರ ಮಾಡ್ತಾರೆ, ಏನು ಪ್ರೊಸೀಜರ್ ಅಂತೆಲ್ಲ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೇಚರ್ ನೋಡಿ ಹೇಗಿದೆ ಅಂತ. ಫುಲ್ಲು ಮೆಕ್ಕೆಜೋಳ ಬೆಳಿತಾರೆ ಆ ಕಡೆ ಎಲ್ಲ, ಫುಲ್ಲು ಮೆಕ್ಕೆಜೋಳ ಇಲ್ಲಿಂದ ಅಲ್ಲಿ ತನಕ ಫುಲ್ಲು ಎಕರೆಗಟ್ಟಲೆ ಇದೆ. ಆ ಕಡೆಯಿಂದ ತೋರಿಸ್ತೀನಿ, ಚೆನ್ನಾಗಿ ಕಾಣುತ್ತೆ. ಆ ಕಡೆಯಿಂದ ಪ್ರವಾಸಿ ಮಂದಿರ ನ್ಯಾಮತಿ ಅಂತ ಇದೆ, ಅದರ ಆಪೋಸಿಟಲ್ಲೇ ಇದು ಕಟ್ಟಾಗಿದೆ, ಕೇಬಲ್ ಕಟ್ಟಾಗಿರೋದು. ಕೇಬಲ್ ಯಾವ ರೀತಿ ಕಟ್ಟಾಗಿರೋದು ಗೊತ್ತಾ ಅವ್ರದ್ದು, ತೋರಿಸ್ತೀನಿ ತಡೀರಿ ನಿಮಗೆ. ಪ್ರವಾಸಿ ಮಂದಿರ ಆಪೋಸಿಟಲ್ಲೇ ಒಂದು ಶಾಪ್ ಇದೆ, ಪಂಚರ್ ಶಾಪು. ಅದ್ರ ಪಕ್ಕದಲ್ಲಿ ಮನೆ ಕಟ್ಟಿಸ್ತಾ ಇದ್ದಾರೆ. JCB ಬಂದ್ಬಿಟ್ಟು ಏನೋ ಕೆಲಸ ಮಾಡ್ಬೇಕಾದ್ರೆ ಕಟ್ ಮಾಡ್ಬಿಟ್ಟಾರೆ. 7 ಅಡಿ ಆಳ ತೋಡಿಯಾರೆ, 7 ಅಡಿ ಆಳ ಇದೆ. ಇದೆ ನೋಡಿ, ಇದೆ ಕೇಬಲ್.
ಆ ಸೈಡಾ
ಅಂದರೆ JCB ಹಿಂಗೆ ತೆಗಿಬೇಕಾದ್ರೆ ಕಟ್ಟಾಗಿರೋದು.
ಎಳ್ದಿದ್ರೆ
ಇದನ್ನೀಗ ಸರಿ ಮಾಡ್ತಾರೆ. ಇದನ್ನ ಯಾವ ರೀತಿ ಸರಿ ಮಾಡ್ತಾರೆಲ್ಲ ತೋರಿಸ್ತೀನಿ.
ಏನಾರೇ ಜಾಯಿಂಟ್ ಮಾಡೋಣ ಅದಲ್ಲಿ.
ಬೇರೆ ಕಟ್ ಮಾಡೋಗಿದೆಯಲ್ಲ JCB, ಇಲ್ಲ ಎಲ್ಲ ಹೋಗಿದೆ JCB. ಈಗ JCB ಎಲ್ಲ ಇಟಾಚಿ ಬೇಕು ಅದಕ್ಕೆ ಕೆಲಸ ಮಾಡೋಕ್ಕೆ. ಅಂದರೆ ಅಲ್ಲೊಂದು ಸ್ವಲ್ಪ ಜಾಗ ಇದೆ, ಆ ಕಡೆ ಎಲ್ಲ ಗುಂಡಿ ತೋಡ್ಕೊಂಡು ಮಾಡ್ಬೇಕಂತವ್ರು ಕೆಲಸನ. ನಿಜವಾಗ್ಲೂ ಸೂಪರಾಗಿ ಕಾಣತ್ತೆ ಮಾತ್ರ ನೇಚರ್ ಇಲ್ಲಿಂದ. ಜೋಳ ಗೀಳ ಹಾಕಿದ್ರೆ ಹೆಂಗಿದೆ ತೋರಿಸ್ತೀನಿ ನೋಡ್ರಿ. ಈ ಕಡೆಯಿಂದ ಎಷ್ಟು ಚೆನ್ನಾಗಿ ಕಾಣತ್ತೆ. ಆವಾಗಲೇ ಆ ಕಡೆ ನಿಂತ್ಕೊಂಡು ವ್ಲಾಗ್ ಮಾಡ್ತಿದ್ದಾಗ ತೋರಿಸಿದ್ದು, ಇದು ಈ ಕಡೆಯಿಂದ ನೋಡಿ. ಮಧ್ಯದಲ್ಲಿ ಏನು ಹಾಕ್ಯಾರೆ ಏನು ಅಂತ ಗೊತ್ತಾಗ್ತಿಲ್ಲ ನನಗೆ. ಈ ಕಡೆ ಸುತ್ತ ಇರೋದು 5-5 ಅಡಿ ಬೆಳೆದಿದ್ದಾವೆ ಇವು. ಅಂದರೆ ಯಾವುದು ಜೋಳ ಕಾಣ್ತಾ ಇಲ್ಲ ಇದ್ರಲ್ಲಿ ಒಂದು.
ಇಲ್ಲ, ನಿಮ್ದು ರೋಡ್ ಸೈಡಿಗೆ ಅಂತ ಅಂದ್ಬಿಟ್ಟು ನಮ್ ಜಾಗದಲ್ಲಿ ಈ ಕಡೆ ಹೊಡ್ಕೊಂಡು ನೋಡಿ.
ನೋಡಿ, ಎಕರೆಗಟ್ಟಲೆ ಇದೆ. ಎಲ್ಲೆಲ್ಲಿ ನೋಡು ಜೋಳ. ತಣ್ಣು ಗಾಳಿ ಬರ್ತಾ ಇದೆ, ಎಷ್ಟು ಚೆನ್ನಾಗಿದೆ. ಅದೇ ಜಾಗದಲ್ಲಿ ಆಗಿರೋದು, ಆ ಕಡೆ ಜಾಗದಲ್ಲಿ ಇದು. ಇಲ್ಲಿ ಈ ಜಾಗದಲ್ಲಿ ಈಗ JCB ಇಟಾಪಿಚಿನ ಕರೆಸ್ಬಿಟ್ಟು ಇಲ್ಲೆಲ್ಲ ಕೆಲಸ ಮಾಡ್ತಾರಂತೆ. ಅದಲ್ಲದೆ ಇದು ಮಣ್ಣು ಸರಿ ಇಲ್ಲ, ಇದು ಅಂದರೆ ಒಂಥರ ವೆಯ್ಟಿಗೆ ಕುಗ್ಗ ಕಚ್ಕೊಳತ್ತಂತೆ ಕೆಳಗೆ. ಅದಕ್ಕೆ ನೋಡಬೇಕು ಹಂಗೆ ಹಿಂಗೆ ಅಂತ ಇದ್ರು. ಬಂದ್ಮೇಲೆ ತೋರಿಸ್ತೀನಿ ಕೆಲಸ ಯಾವ ರೀತಿ ನಡೆಯುತ್ತಂತ ಅದೆಲ್ಲ ತೋರಿಸ್ತೀನಿ ಅವ್ರದ್ದು. ಕೆಲಸ ಏನು ಅವ್ರದ್ದೇನು ಸುಮ್ಮನೆ ಅಲ್ಲ, ತುಂಬ ಹಾರ್ಡ್ ವರ್ಕ್ ಇರುತ್ತೆ. ಗುಂಡಿ ಏನಾರು ತೋಡಿಲ್ಲ ಅಂದರೆ ಬೇರೆ ಕಡೆ ಗುಂಡಿ ಅವರೇ ಮಾಡ್ಕೋಬೇಕು. ಗುದ್ಲಿ ಗಿದ್ಲಿ ಎಲ್ಲ ಯೂಸ್ ಮಾಡ್ಬಿಟ್ಟು ಅವರೇ ಓಪನ್ ಮಾಡ್ಬಿಟ್ಟು ಚೆಕ್ ಮಾಡಿ ನೋಡ್ತಾ ಇರ್ತಾರೆ. ಅವರೆಲ್ಲ ಹುಡುಗರು ಕೆಲಸ ಮಾಡೋರ ಜೊತೆಗೆ ಇಬ್ಬರು ಲೇಬರ್ಸ್ ಇದ್ದಾರೆ. ಒಬ್ಬ ಮೇನು ಇದನ್ನ ರೆಡಿ ಮಾಡೋನು, ಅಂದ್ರೆ ಅಟ್ಯಾಚ್ ಮಾಡ್ತಾರಲ್ಲ ಅದನ್ನ ರೆಡಿ ಮಾಡೋನು, ಅವನೇ ನನ್ನ ಫ್ರೆಂಡ್. ತೋರಿಸ್ತೀನಿ ಯಾವ ರೀತಿ ಅಂತ ನಿಮ್ಗೆ ಒಂಚೂರು ಐಡಿಯಾ ಬರುತ್ತೆ ಕೆಲಸ ಯಾವ ರೀತಿ ನಡೆಯುತ್ತೆ ಅಂದ್ಬಿಟ್ಟು. ತುಂಬ ದಿನ ಆಯಿತು ನಾನು ವ್ಲಾಗ್ ಮಾಡಿದೆ. ಮನೇಲಿ ಕೂತಿದ್ನಲ್ಲ, ಫ್ರೀ ಆಗಿದ್ದೆ, ಇನ್ನು ಫೋನ್ ಮಾಡ್ದೆ, ಬಾ ಹೋಗೋಣ, ಹಿಂಗೆ ಕೇಬಲ್ ಕಟ್ಟಾಗಿದೆ ತೋರಿಸ್ತೀನಿ ನಿಂಗೆ ಯಾವ ಥರ ನಡೆಯುತ್ತೆ ಅಂತಂದ. ನನಗೂ ನಾನು ತುಂಬ 7-8 ವರ್ಷ ಹಿಂದೆ ಬಂದಿದ್ದು ಅನ್ಸುತ್ತೆ, ಅವಾಗ ನೋಡಿದ್ದೆ, ನಿಮಗೂ ತೋರಿಸಿರಲ್ಲ, ಅದಕ್ಕೆ ತೋರ್ಸೋಣ ಯಾವ ರೀತಿ ಕೆಲಸ ಇರುತ್ತೆ ಅಂದ್ಬಿಟ್ಟು ಮೇನ್ ರೋಡಲ್ಲಿ ನಿಂತ್ಕೊಂಡಿದ್ದೀನಿ.
ಪೆಟ್ರೋಲ್ ಬಂಕ್ ಹತ್ರ ಇದ್ರ ಹತ್ರ ಅಂತೆ ಗ್ಯಾರೇಜ್ ಹತ್ರ ಅಲ್ಲಿ ಕೊಡ್ತಾರ ನಂಬರ್ ಅವ್ರ ಮಾವ ಇಸ್ಕೊಂಡು ಹೋಗಿ ನಂಬರ್ ಫೋನ್ ಮಾಡ್ಬೇಕಂತೆ ಈ ಊರವ್ರದ್ದಂತೆ.
ಈಕೋ ಗಾಡಿ ಇತ್ತು, ಇಲ್ಲೇ ಇತ್ತು, ಹೋಗಿ ತೊಗೊಂಡು ಬರಬೇಕು ಅವರು. ನೋಡಿ ಪ್ರವಾಸಿ ಮಂದಿರ ನ್ಯಾಮತಿ. ಬಂತು ನೋಡಿ ಟೆಲಿಕಾಮ್ ಗಾಡಿ, ಈಕೋ ಗಾಡಿ ಇಟ್ಬಿಟ್ಟಾರೆ. Telecom duty ಒಳಗಿದೆ ನೋಡಿ, ಕೇಬಲು ಮಿಷನ್ನು ಅವು ಇವು ಆಳ ಮುಳ ತುಂಬ ಆಕ್ಸೆಸರೀಸ್ ಇದಾವೆ. ಎಲ್ಲ ಹುಡುಗರು ಬಂದ್ಯಾರೆ. ಇದು ಮಿಷನ್ ಇದು
ಕೇಬಲ್ ತೋರಿಸ್ತದೆ.
ಚೆಕ್ ಮಾಡ್ತಾ ಇರೋದು.
ಕೇಬಲ್ ಎಲ್ಲಿಂದ ತೋರ್ಸತ್ತೆ ಈಗ.
ಇದು ಇದಾವಲ್ಲ, ಇದೆ ಅಲ್ಲ ಎರಡು ಏಣಿ ಹಾಕೊಂಡು ಇಳಿತೀಯ.
ನಾ ಇಲ್ಲ ಐತೆ ಕರ್ನೂಲ್ ಇತ್ತು.
ಅಂದ್ರೆ ಶುದ್ಧ ಇದೆಯಾ ಅಂತಾನೆ. ಏನಿದು ಏನಿದು?
ಏನು ಕೇಬಲ್ ಆ ಕಡೆ ಐತೆ
ಹಾ,
ಅದು ಅರ್ಥಿಂಗ್ ಕೊಡ್ಬೇಕು ನೋಡಿ, ಅಲ್ಲೇ ಅರ್ಥಿಂಗ್ ಕೊಡು, ಅರ್ಥಿಂಗ್ ಅಲ್ಲೇ ಕೊಡು, ಅರ್ಥಿಂಗ್ ಅಲ್ಲಿ ಬರುತ್ತೆ ನಾವು ಇಲ್ಲ.
ಡಿಟೆಕ್ಟ್ ಮಾಡೋದ ಇದು? ಎಲ್ಲಿಂದ ಹೋಗಿದೆ ಅಂದ್ಬಿಟ್ಟು ನೋಡ್ತಾ ಇದ್ದಾರೆ.
ಹ್ಮ್.
ವೈರ್ ಎಲ್ಲೋಗಿದೆ ಅಂತ ಡಿಟೆಕ್ಟ್ ಮಾಡ್ತಾ ಇದು.
ಬಂದಿ ಬಂದಿ ಹೋಗ್ತೈತಿ.
ಎಲ್ಲ ಮನೆ ಕಟ್ಟಿಸ್ತಾ ಇದ್ದಾರೆ. ಇದಕ್ಕೋಸ್ಕರ ಗುಡ್ಡಿ ಮಾಡ್ಬೇಕಾದ್ರೆ ಅದಿರೋದು ಇದು ಕಟ್ಟಾಗೋಗ್ಬಿಟ್ಟಿದೆ ಕೇಬಲ್. ಅದು ಅರ್ಧಕ್ಕರ್ಧ ಕಾಣ್ತಾನೆ ಇಲ್ಲ ಕೇಬಲ್. ಇಲ್ಲಿ ವೈರ್ಗಳು ಜಾಯಿಂಟ್ ಮಾಡ್ಬೇಕಂತೆಲ್ಲ ಈಗ ಡಿಟೆಕ್ಟ್ ಮಾಡ್ತಾರೆ ಎಲ್ಲಿಂದ ಎಲ್ಲಿ ತನಕ ಹೋಗಿದೆ ಅಂತ. ನಿಧಿ ಗಿಧಿ ಕನ್ನಡಕ್ಕೆ ಆಗತ್ತದ್ರಲ್ಲಿ ಇಲ್ಲ ಅಲ್ಲ?
ಹ್ಮ್.
ನಿಧಿ ಗಿಧಿ
ನಿಧಿನ ನಿಧಿಯಲ್ಲಿ ಇಟ್ಬೇಕ.
ಡಿಟೆಕ್ಟರ್ ಅಲ್ಲ ಅದು, ಅದಕ್ಕೆ. ಬಂತ್ ಮಳೆ ಸ್ಟಾರ್ಟ್ ಆಯ್ತು. ಬಂದಿದೆ JCB. ಇಲ್ಲಿ BSNL ಅವರು ಬಂದಿದ್ದಾರೆ. ನೋಡಿ ಆ ಕಡೆ BSNL ಗಾಡಿ, ಈ ಕಡೆ Tata ಗಾಡಿ. ಚೆಕ್ ಮಾಡ್ತಾ ಇದ್ದಾರೆ ಅವ್ರದ್ದೇನೋ ಕೇಬಲ್ ಕಟ್ ಆಗ್ಬಿಡುತ್ತಾ ಅಂತ. ಇದು BSNL cable ಅಂತೆ. ಸೌಂಡ್ ಅಂದ್ರೆ ಸೌಂಡು. JCB ಈಗ ಅಲ್ಲಿ ಗುಂಡಿ ತೋಡ್ಬಿಟ್ಟು ಈ ಕಡೆ ಮರದ ಇದೆಯಲ್ಲ, ಮರ ತೆಗೆದು ತುಂಡುಗಳು ತೆಗೆದು ಆ ಕಡೆ ಹಾಕಿ ಇಲ್ಲೆಲ್ಲ ಗುಂಡಿ ಮಾಡ್ತಾರಂತೆ. ಇದರಿಂದ ಪೈಪ್ ಕೊಟ್ಬಿಟ್ಟು ವೈರ್ ಕೊಟ್ಬಿಟ್ಟು ಆ ಕಡೆ ವೈರ್ ಎಳೆಯೋದು, ಎಳೆದು ಆ ಕಡೆ ಕಟ್ಟಾಗಿತ್ತಲ್ಲ ಆ ಜಾಗದಲ್ಲಿ ಜಾಯಿಂಟ್ ಮಾಡ್ತಾರೆ.
ಇದೇನ್ ಮಾಡಕ್ಕಿದು? ಇದು
ಜಾಯಿಂಟ್ ಮಾಡ್ಕೊ ಒಳಗಡೆ, ಭೂಮಿ ಒಳಗೆ.
ಇದನ್ನ ಹಾಕದ ಇಲ್ಲಿಗೆ?
5 ಅಡಿ ತೆಗಿಬೇಕಿನ್ನ. ಮೇಲೆ ಮೇಲೆ ತೆಗೆ. ಹಂಗೆ ಹೇಳಿ ಹೇಳಿ ಹೇಳ್ಕೊಳ್ಳಿ ಹೇಳ್ಕೊಳ್ಳಿ ಹೇಳಿ ಅದು ನೋಡು.
ನಿಮ್ದೇನು ಇನ್ನೂ ಕಳಾಗಿರ್ಬೇಕು.
ಹಾ, ಬಂದ್ ಬರೋಣ.
ನಮ್ದು ಇನ್ನೂ ಒಂದ್ 2 ಅಡಿ ಕೆಳಗೆ.
ಕೈಯಿಂದ ಈ ಕಡೆ
ಹ್ಞೂ, ಟಾಟಾದ ಇನ್ನೂ 2 ಅಡಿ ಕಳಾಗಿದೆ ಅಂತ BSNL ಸಿಕ್ತು.
ಬಿಡಿ, ಸಾಕ್ ಬಿಡಿ.
ಈಗ ನೀರೆಲ್ಲ ಸೋರ್ತಾ ಇದೆ. ನೋಡಕ್ ಸುಮ್ಮನೆ ಅಲ್ಲ, ಎಷ್ಟು ಕೆಲಸ ಹಿಡಿಯತ್ತಂದ್ರೆ ಅದು. ಈಗ JCB ಬಂದ್ಬಿಟ್ಟು ಇನ್ನೂ ತೆಗ್ದು ನೋಡ್ತಾರೆ. ಅವ್ರ ಜಾಗದಲ್ಲಿ BSNL ಅವ್ರದ್ದು ಬೇರೆ ಇದೆ. BSNL ಯಾರು ಕಟ್ಟಾದ್ರೆ ಈಗ ಅವರು ಇದು ಮಾಡ್ತಾರಂತ ಅವರು ಬಂದಿದ್ದಾರೆ. ಇದೆಲ್ಲ ಒಳಗಿಟ್ಟಿರೋದು ಇದು ಮಿಷನ್ಗಳು, ಇದು ಮಿಷನ್, ಇಲ್ಲೇ ನೋಡಿ ಮಿಷನ್ ಅವು ಇವು ಬರೀ ಎಲ್ಲ ಇವೇ ಇರೋದು ಇದರಲ್ಲಿ ಗಾಡಿಯಲ್ಲಿ. ಮೇಲ್ಗಡೆ ವೈರು ಎಲ್ಲ ಕೆಳಗೆ ಹಾಕೊಂಡು ಈ ಥರ ಎಲ್ಲ ಜಾಯಿಂಟ್ ಗೀಟ್ ಮಾಡ್ಕೊಂಡು ಕೆಲಸ ಮಾಡ್ತಾರೆ. ಚೂರು ಏನಾದ್ರು ಪ್ರಾಬ್ಲಮ್ ಆಗ್ಬಿಟ್ರೆ ಕಟ್ಟಾಗಿದೆ ಅಂತ ಮೆಸೇಜ್ ಏನಾದ್ರು ಹೋಗ್ಬಿಡ್ತಂದ್ರೆ, ಒಬ್ರಿಗೆ ಹೋಗ್ಬಿಟ್ರೆ ಎಲ್ಲ ಡಿಪಾರ್ಟ್ಮೆಂಟ್, ಟೆಲಿಕಾಮ್ ಡಿಪಾರ್ಟ್ಮೆಂಟ್ ಅವ್ರಿಗೂ ನ್ಯೂಸ್ ಹೋಗ್ಬಿಡುತ್ತೆ. ಅವಾಗ ಎಲ್ಲ ಟೀಮ್ಗಳು ಬಂದು ನಿಂತ್ಕೊಂತವೆ. ಈಗ ನೋಡಿ ಈ ಜಾಗದಲ್ಲಿ BSNL Tata ಎರಡೇ ಇರೋದು. ಹಂಗಾಗಿ ನಾವು ಬಂದ ತಕ್ಷಣನೇ ಆಮೇಲೆ ಇವ್ರು BSNL ಬಂದ್ಯಾರ. ಈಗ ಅದೇ ಅಕ್ಕಪಕ್ಕದಲ್ಲಿ ಇರುತ್ತಲ್ಲ, ಇವ್ರದ್ದು ಏನಾರು ಕಟ್ಟಾಗ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಅವರು ಉಳಿಸ್ಕೊಳ್ಳೋಕೋಸ್ಕರ ಬರ್ತಾರೆ, ನೋಡ್ಕೊಂಡು ಇದು ಮಾಡ್ತಾರೆ.
ಬ್ಲೇಡೆ ಚಿಕ್ಕ.
ಅಲ್ಲಿದ್ದಲ್ಲ, ಆ ಕಡೆ ಓಪನ್ ಮಾಡಿದ್ರ?
ಹಾಂ, ಓಪನ್ ಮಾಡ್ಯಾರ. ಇದು ಹೆಂಗಿದೆ? ಆ ಕಡೆಯಿಂದ ತೂತಿಂದ ಮತ್ತೆ ಹೊಸದು ಹಾಕೋದಾ? ಇದು ಜಾಯಿಂಟ್ ಮಾಡಿ ವೈರು.
ಇಲ್ಲಿ ಬರುತ್ತೆ ನೋಡಿದ್ರು.
ಹಾಂ, ಅಲ್ಲಿಂದ ಹಾಕಿ ಮತ್ತೆ ಜಾಯಿಂಟ್ ಮಾಡ್ಬೇಕು ಆ ಕಡೆ.
ಹೊಸ ಇಲ್ಲೇ ಜಾಯಿಂಟ್ ಮಾಡೋದು. ಇದೊಂದು ಹೊಸದ್ ಬರುತ್ತಲ್ಲ, ಅದೊಂದು ಸೇರಿ ಮಣ್ಣಲ್ಲಿ ಹಾಕಿ ಬಿಟ್ಬಿಡ್ತೀವಿ ಭೂಮಿ.
ಜಾಯಿಂಟ್ ಮಾಡಿ ಇಲ್ಲಿಂದ ಹೊಸದಕ್ಕೆ ತಳ್ಳೋದಾ? ಹಾಂ, ಇದನ್ನ ಕೈಯೆಲ್ಲ ತಳೆದ್ರೆ ಹೋಗುತ್ತಾ ಅಲ್ಲಿಗೆ? ಹೋಗುತ್ತಾ?
ಆರಾಮಾಗಿ 100 ಮೀಟ್ರ್ ಹೋಗುತ್ತಾ, 6 100 ಮೀಟ್ರ್ ಹೋಗುತ್ತೆ ನೋಡಿ.
ಎಷ್ಟು ಕೆಲಸ ಹಿಡಿತು ಗುರು ಇದು? ಹಾಂ, ಸಖತ್ ಕೆಲಸ ಹಿಡಿತಪ್ಪ. ಇನ್ನೊಂದು ಬಂತಲ್ಲ ಅಲ್ಲಿ.
ಸಖತ್ ಕೆಲಸ ಹಿಡಿಲಿಲ್ಲ ಅಂದ್ರೆ ಒಟ್ಟು ಟವರ್ ಬಿದ್ದೋಗಿತ್ತು ಗೊತ್ತಾ ಏರ್ಟೆಲ್ದು.
ಹಾಂ, ಹೌದಾ?
ಹಾ, ಅದು ಹೊಸ ಇಂಜಿನಿಯರ್ ಬಂದು ಮಾಡಿದ್ದು.
ಹೌದಾ? ಆ ಕಡೆನೂ ಇಷ್ಟೇ ಗುಂಡಿ ಹೊಡೆದ್ಬಿಟ್ಟು ಇಲ್ಲೂ ಇಷ್ಟೇ ಗುಂಡಿ ಹೊಡೆದು ಆ ಕಡೆ ಈ ಕಡೆ ಓಪನ್ ಮಾಡ್ಬಿಟ್ಟು ಈ ಕಡೆ ವೈರ್ ತೆಗಿತಾರೆ.
ಅವನಿಗೆ ಮಾಡಕ್ ಬರಲ್ಲ, ಅವನಿಗೆ ಮಾಡಕ್ ಬರ್ಲಿಲ್ವಾ?
ಈಗ ಜಾಯಿಂಟ್ ಮಾಡ್ಬಿಟ್ಟು ಇಲ್ಲ ಜಾಯಿಂಟ್ ಮಾಡ್ಬಿಟ್ಟು ವೈರ್ ಈ ಕಡೆಯಿಂದ ಆ ಕಡೆ ಹಾಕ್ದ.
ಆಗ್ತಿರ್ಲಿಲ್ವಾ? ಬರೀ ಕೇಬಲ್ ಬಿಡ್ತೀಯಾ?
ಮಳೆ ಬರುವ ಕಾರಣದಿಂದ
ಹನಿ ಹನಿ ಬರ್ತೈತೆ ಆಗ್ಲೇ. ಇವು ಕೆಲಸ ಎಲ್ಲ ಕಷ್ಟ ಕಷ್ಟ.
ಕೆಲಸ ಅಂತೂ ರದ್ದಾಗಲ್ಲ.
ಹಾಂ, ಹಸಿ ಮಣ್ಣು ಹೆಂಗ್ ಮಾಡೋದಪ್ಪ?
ಹಾ, ಕೆಲಸ ಅಂತೂ ರದ್ದಾಗಲ್ಲ.
ಹಾಂ, ಮಾಡ್ಲೇಬೇಕು ಕೆಲಸ. ಒಂದು ಅರ್ಧ 1 ಅವರ್ ಕೆಲಸ ಅಲ್ಲ,
ಇನ್ನ ಒಂದ್ 2 ಗಂಟೆ.
2 ಅವರ್ ಹೆಚ್ಚು ಕಮ್ಮಿ. ಈಗ ಬಂದೆ ನಾವೆಲ್ಲ 3-4 ಗಂಟೆ ಆಯಿತು.
ಹಾ, ಗೊತ್ತೇ ಕೊಡೋಣ.
ಹ್ಮ್.
ಇದರಲ್ಲಿ ಇದು ಒಂದೇನಾ ವೈರ್? ಒಂದೇನಾ ಕನ್ನಡಿಯಕ್ಕಾಗೋದು? ವೈರ್ ಒಂದೇನಾ ಕನ್ನಡಿಯಕ್ಕಾಗೋದು? ನಿಧಿ ಗಿದಿ ಕನ್ನಡಿಯಕ್ಕಾಗಲ್ವಾ ಇದು?
ಅದೇ ಬರಲ್ಲ.
ಇದೇ ನೋಡ್ರಿ ಹೆಂಗಿದೆ ಮಿಷನ್. ಇದರಿಂದ ಈಸಿ ಆಗ್ತಿದೆ ನೋಡೋಕ್ಕೆ, ಇದು ಹುಡ್ಕಕ್ಕೆಲ್ಲ ಪೈಪ್ ವೈರ್ ಎಲ್ಲೆಲ್ಲಿ ಹೋಗಿದೆ ಅಂದ್ಬಿಟ್ಟು. ಆ ಮಧ್ಯದಲ್ಲಿ ಇದೆಲ್ಲ ಶೇಂಗಾ ಅಂತದ್ದು, ಇದು ಮೆಕ್ಕೆಜೋಳ, ಇದು ಜೋಳ, ಅದು ಮೆಕ್ಕೆಜೋಳ. ಕೇಳ್ದೆ ನಾನು ಇಲ್ಲ ಒಬ್ರಿಗೆ, ಏನ್ ಮಾಡ್ತೇನೆ ಅಂತ ನೋಡ್ತೇನೆ ಬಂದಿಲ್ಲಿ. ನೋಡ್ರಿ ಆಗ್ಲೇ ಓಪನ್ ಆಗಿತ್ತಲ್ಲ, ಈಗಾಗ್ಲೇ ಪೈಪ್ ಎಳ್ದ್ಬಿಟ್ಟಾರೆ. ಇದೇ ಪೈಪ್ ಹಾಕಿರೋದು ಕಾಣ್ತಾ ಇದೆಯಲ್ಲ ಬ್ಲ್ಯಾಕ್ ಪೈಪ್, ಆ ಕಡೆಯಿಂದ ಓಪನ್ ಮಾಡಿ ಗುಂಡಿಂದ ಪೈಪ್ ಕಳಿಸಿರೋದು ಹಿಂಗೆ ಪೈಪ್ ಎಳಿತಾ.
ಸಾಕು. ಇನ್ನು ಬೇಕಿರಲ್ಲ, ಉಂಡಿ ಮುಟ್ಟ ಬರಲ್ಲ.
ಮಳೆ ಬೇರೆ ಬರ್ತಾ ಇದೆ. ಏನೇ ಮಳೆ ಬಂದ್ರೂ ಕೆಲಸ ಅಂತೂ ನಿಲ್ಲಂಗಿಲ್ಲ, ಪಟ ಪಟ ಕೆಲಸ ಆಗ್ಬೇಕು. ಯಾಕಂದ್ರೆ ನೆಟ್ವರ್ಕ್ ಇಂದಲ್ಲ ಇವೆಲ್ಲ. ಏಣೆ ಬೇರೆ ಹಾಕೊಂಡು ಅಲ್ಲಿ ಏನಾಗ್ಲೇ ಜಾಯಿಂಟ್ ಪೈಪ್ ತಳ್ಳಲ್ಲ, ಇಲ್ಲ ಅಲ್ಲಿಂದ ಪೈಪ್ ತಳ್ಳಿ ಮೇಲ್ ಬಂದಿದೆ ನೋಡ್ರಿ ಪೈಪು.
ಸಾಕು ಬಾ, ಸಾಕು ಬಾ.
ಮುಗೀತು ಇಲ್ಲಿನ ಕೆಲಸ. ಈಗೆಲ್ಲ ಇಳಿಸ್ತಾರೆ ಮತ್ತೆ ವಾಪಸ್.
ಸಾಕು ಬಿಡು, ಸಾಕು ಬಿಡು.
ಇದೆ ನೋಡ್ರಿ ಎಷ್ಟು ಹತ್ರದಲ್ಲಿ ಫ್ಯಾನ್ಗಳು ಕಾಣ್ತಾ ಇದೆ ಅಲ್ಲ ನೋಡ್ರಿ, ಫ್ಯಾನ್ಗಳು ಕಾಣ್ತಾ ಇದೆಯಾ? ಫ್ಯಾನು ಹತ್ರ ಇದೆ. ಪೈಪಲ್ಲಿ ಎಳ್ಕೊಂಡಿರಲ್ಲ ಇವಾಗ, ಪೈಪಲ್ಲಿ ಎಳ್ಕೊಂಡಿರಲ್ಲ ಮೇಲ್ಗಡೆ. ಈ ಪೈಪನ್ನು ಎರಡನ್ನು ಜಾಯಿಂಟ್ ಮಾಡ್ತಾರೆ. ಇದೇ ನೋಡ್ರಿ, ಇದನ್ನ ಮಿಷನ್ ಅಲ್ಲಿ ಜಾಯಿಂಟ್ ಮಾಡ್ಬಿಟ್ಟು ಆ ಬಾಕ್ಸ್ ಕಾಣತ್ತಲ್ಲ, ಆ ಬಾಕ್ಸ್ ಡಬ್ಬಿಗಳಿದಾವಲ್ಲ ಬಾಕ್ಸ್ಗಳು, ಆ ಬಾಕ್ಸ್ ಅಲ್ಲಿ ಹಾಕ್ಬಿಟ್ಟು ಒಂದ್ ಕಡೆ ಮುಚ್ತಾರೆ. ಅದನ್ನು ತೋರ್ಸಿರ್ತಾರೆ ಯಾವ ರೀತಿ ಮಾಡ್ತಾರಂತ. ನೋಡಿ ಇದು ವೇಸ್ಟ್, ಈಗ ಕಟ್ ಮಾಡಿದ್ರೆ ಇದನ್ನ ಇಷ್ಟನ್ನ ಕಟ್ ಮಾಡಿದ್ದು ಸಣ್ಣ ಪುಟ್ಟ ವೇಸ್ಟ್ ಇದು. ಬೇಕಷ್ಟು ಸಮ ಸಮ ಕಟ್ ಮಾಡ್ಕೊಂಡು ಅದನ್ನ ಜಾಯಿಂಟ್ ಮಾಡ್ತಾರೆ ಇವಾಗ. JCB ಅಲ್ಲಿ ಮಣ್ಣು ಮುಚ್ತಾ ಇದೆ. ಸೊ ಸೌಂಡ್ ಇದು ಸೌಂಡ್ ಕರೆಕ್ಟಾಗಿ ಕೇಳೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಂತು ನೋಡಿ. ಇದೇ ನಿಂಗಿದೆ ಇದು ಕೂದ್ಲು ಇದಂಗೆ ಇಷ್ಟಕ್ಕೊಂದು
ಇನ್ನ ಬರೋ ತಡಿ, ಆಮೇಲೆ ನೋಡೋಣ.
ಯಾವ ರೀತಿ ಇದೆ ವೈರ್ಗಳು, ವೈರು ಹೀಗಿರತ್ತೆ.
ಆಯ್.
ಇದನ್ನ ಇನ್ನೊಂದ್ ಕಡೆ ಸೇರ್ಬಿಟ್ಟು ಜಾಯಿಂಟ್ ಮಾಡ್ತಾರೆ. ಕುಸ್ತಿ ಕುಸ್ತಿ ಆಡ್ತಾರೆ. ಒಂದ್ ಪೈಪ್ ಎಳೆಯಕ್ಕೆ ಎಷ್ಟು ಕಷ್ಟ ಪಡ್ತಾರೆ ನೋಡ್ರಿ ಅವರು. ಬತ್ತು
ಹಾ.
ಮುಗೀತು JCB ಕೆಲಸ. JCB ಒಂದು ಓಡ್ತಾ ಇದೆ. ಇದು ನಮ್ಮ ಕೆಲಸಗಳು ಇನ್ನೂ ಒಂದು 2 ಅವರ್ಸ್ ಆಗತ್ತೆ. ದುಡ್ಡಿಂದೆಲ್ಲ ಮಾತಾಡ್ತಾರೆ, ಯಾರನ್ನ ಲೆಕ್ಕ ಗಿಕ್ಕ ಮಾಡಿ ಕೊಡ್ಬೇಕಲ್ಲ. ಇದನ್ನು ಕೆಲಸ ಮಾಡಿದ್ದೆಲ್ಲ ಫೋಟೋ ಎಲ್ಲ ಹಾಕ್ಬೇಕಿಲ್ಲ, ಕಂಪ್ನಿಯಿಂದ ದುಡ್ಡು ಬರೋದಿಲ್ಲ ಅವರಿಗೆ. ಎಲ್ಲ ಎಲ್ಲ ಕೈಯಿಂದ ಕೊಡೋ ಥರ ಪರಿಸ್ಥಿತಿ ಬಂದ್ಬಿಡುತ್ತೆ. ಏನು ಕೆಲಸ ಮಾಡಿದ್ರು ಫೋಟೋ ಗಿಟ ಹಾಕ್ಬೇಕದು, ಕಂಪ್ನಿಗೆಲ್ಲ ಫೋಟೋ ಹಾಕಿದ್ರೇನೆ ಅವರು ದುಡ್ಡು ಕಳ್ಸೋದು.
ಹಾಕಿರಾ?
ಇದು ಮಿಷನ್, ಇದನ್ನ ಓಪನ್ ಮಾಡ್ಬಿಟ್ಟು ಇದೇ ನೋಡ್ರಿ ಇಲ್ಲಿ ಇಟ್ಬಿಟ್ಟು ಇಲ್ಲಿ ಜಾಯಿಂಟ್ ಮಾಡ್ತಾರೆ. ಆ ವೈರೆಲ್ಲ ಜಾಯಿಂಟ್ ಆಗುತ್ತೆ. ಇದೇ ಮೇನ್ ವೈರ್ ಜಾಯಿಂಟ್ ಮಾಡೋದು. ಆಮೇಲೆ ಲಾಸ್ಟಿಗೆ ಅದ್ರಲ್ಲೇ ಹಾಕಿ ಮುಚ್ಚಿಟ್ಬಿಡ್ತಾರೆ.
ಲೀಟ್ರ್ ಅಂತ.
ವೆಯ್ಟ್ ಮಾಡೋದಾ?
ಹ್ಞೂ.
ಏನೋ ಸಣ್ಣ ವೈರಲ್ಲ ಅದು.
ಇನ್ನು ಸ್ಟಿಕ್ ಮಾಡಿದ್ರೆ ಇನ್ನೂ ಸಣ್ಣದು.
ಫೋಕಸ್ ಐತೆ ಅಂತಲ್ಲ, ಅಷ್ಟು ಸಣ್ಣದೈತೆ.
ಇದು ಕೈಗೀಗ ಅಂಟ್ಕೊಂಡ್ರೆ ಎಕ್ಸ್ರೇ ಮಾಡಿದ್ರು ಸಿಗಲ್ಲ, ಬಾಡಿ ಒಳಗೆ ಎಲ್ಲೈತಂತ ನೋಡಕ್ಕೂ ಆಗಲ್ಲ.
ಅಷ್ಟು ಸಣ್ಣ ಇದೆಲ್ಲ.
ಅಷ್ಟು ಸಣ್ಣದು ನೋಡ್ಕೊಳ್ರಿ, ನೋಡ್ರಿ.
ಅಯ್ಯೋ, ಕಾಣ್ತಾನೆ ಇಲ್ಲಲ್ಲ ಗುರು ಇದು.
ಮೈಕ್ರೋಸ್ಕೋಪಲ್ಲಿ ನೋಡಿದ್ರು ಇಲ್ಲಿ
ಅಯ್ಯೋ, ವೈರ್ ಇರಲಿ, ವೈರ್ ಇಲ್ಲಿದೆಲ್ಲ, ವೈರ್ ಇರೋದೇ ಕಾಣ್ತಾ ಇಲ್ಲ ಇದು. ಫೋಕಸ್ ಆಗ್ತಿಲ್ಲ ವೈರು. 4 ವರ್ಷ ಟೈಮ್ ಇರುತ್ತಾ? ಅಷ್ಟೊಳಗೆ ಕೆಲಸ ಮುಗಿಸ್ಬೇಕು.
ಅಷ್ಟರೊಳಗೆ ಮುಗಿಸ್ಬೇಕು. ಇವಾಗ ಆಗಲೇ 3 ಗಂಟೆ ಆಗಿದೆ.
ಓಕೆ. ಓ, ನೀಟಾಗಿ ಜಾಯಿಂಟ್ ಆಗುತ್ತಿದ್ದು.
Straight to straight.
Joint ಆಯಿತು.
ವಯರ್ ಅಲ್ಲ ಇದು, ಗ್ಲಾಸ್ ಫೈಬರ್.
ಇದಾ?
ಅದಕ್ಕೆ ನಮಗೆ ಇನ್ವಿಸಿಬಲ್ ಥರ ಕಾಣುತ್ತೆ.
ಓ, ತೋರಿಸ್ತೀನಿ ಎಲ್ಲ ಸೆಟಪ್ ಆಗಲಿ ಇದು.
ಇದು ಸ್ಪ್ಲೈಸ್ ಮಾಡೋದು ಫೈಬರ್ನ, ಅದನ್ನ ಪ್ರೊಟೆಕ್ಟ್
ಹಾಂ ಹಾಂ,
ಪ್ರೊಟೆಕ್ಟ್ ಮಾಡೋಕ್ಕೆ.
ಮಾಡೋದು ಈ ಸ್ಲೀವು.
ಓಕೆ. ಇಲ್ಲಿ ಹೀಟಿಗೆ ಹಾಕೋದ ಅದು?
ಹೀಟಿಗೆ ಹಾಕೋದು ಈ ಜಾಗ.
ಇದು ಹೀಟಿಗೆ ಹಾಕೋದು. ಪಪ್ಸ್ ತರಕಂತ ಹೋಗಿದ್ದೆ, ತುಂಬಾ ಹೊತ್ತಾಯ್ತಲ್ಲ, 5:30 ಆಗ್ತಾ ಬಂತು. ಊಟ ಗೀಟ ಏನು ಮಾಡಿರ್ಲಿಲ್ಲ. ಪಪ್ಸ್ ತರೋಣ ಅಂತ ನೋಡ್ದಪ್ಪ, ಸಿಟಿಯಲ್ಲಿ ಎಲ್ಲೂ ಇಲ್ಲ. ಸೀದಾ ನ್ಯಾಮತಿಗೆ ಹೋಗಿ ಬರ್ಬೇಕಾಯ್ತು. ನ್ಯಾಮತಿಗೆ ಹೋಗಿ ಪಪ್ಸ್ ತಗೊಂಡು ಬಂದಿದ್ದು. ಪಪ್ಸ್ ತಗೊಂಡು ಈಗ ಹೋಗ್ತಾ ಇದ್ದೀನಿ ಹುಡುಗರ ಹತ್ರ. ಜಾಸ್ತಿ ಏನ್ ದೂರ ಇಲ್ಲ ನ್ಯಾಮತಿ, ಇಲ್ಲಿಂದ 1 ಕಿಲೋಮೀಟರ್ ಅಷ್ಟೇ, ಸೀದಾ ಒಳಗೆ ಹೋಗ್ಬೇಕು. ಇದೇ ಊಟ ಎಲ್ಲರಿಗೂ. ಇನ್ನೂ 2 ಅವರ್ ಆಗತ್ತಲ್ಲ ಕೆಲಸ.
ಅರ್ಧ.
ಮಳೆ ಬರ್ತಾನೆ, ಛತ್ರಿ ಗಿತ್ರಿ ಹಾಕೊಂಡು. Finally done. ಈ ರೀತಿ ರೆಡಿ ಆಗುತ್ತೆ. ಇದನ್ನು ಈ ಕ್ಯಾಪ್ ಹಾಕಿ ಮುಚ್ಚೋದು. ಇಲ್ಲೇ ತಿಳ್ತಿಯಾರ ಮುಗಿದ ಕೆಲಸ. ಟೈಮ್ ಎಷ್ಟು ಗೊತ್ತಾ? 6:30. ಮಧ್ಯಾಹ್ನ 1:30ಗೆ ಬಂದಿದ್ದಲ್ಲ, 1:30ಗೆ ಬಂದಿದ್ದು, ಇಷ್ಟೊತ್ತಾಯಿತು ಕೆಲಸ ಮುಗೀತು.
ಒಂದೂವರೆ ಬೈ. ಬ್ಲೇಡ್ ಕೊಡು.
ಸಖತ್ತು ಕೆಲಸ, ನೋಡೋಕೆ ಈಸಿ ಕೆಲಸ, ಸಖತ್ತು ಕೆಲಸ.
ತೋರ್, ನಿಮಗೆ ಇದೇ ಸಿಕ್ಬಿಡತ್ತೆ.
ನೋಡೋಕೆ ಅನ್ಸತ್ತೆ. ನೆಟ್ವರ್ಕ್ ಎಲ್ಲ ನಮ್ಗೆ ಈಸಿಯಾಗಿ ಸಿಗತ್ತೆ, ಬಟ್ ಇಲ್ಲ ಪ್ರಾಬ್ಲಮ್ ಆದಾಗೆ ಗೊತ್ತಾಗೋದು ಏನು ಎತ್ತಾದ್ರು ನೋಡ್ರಿ. ಯಾಕಂದ್ರೆ network problem ಏನಾರು ಆಯ್ತಂದ್ರೆ ನೆಟ್ವರ್ಕ್ ಏನಾದ್ರು ಕಟ್ಟಾಗಿದೆ ಅಂತ, ಆ ಕಟ್ಟಾಗಿದ್ದನ್ನು ರೆಡಿ ಮಾಡೋದು ಈ ರೀತಿ ರೆಡಿ ಮಾಡೋದು ಅವರು. ಇಷ್ಟೊತ್ತಾಯ್ತು. ಈಗ ಮತ್ತೆ ಸ್ವಲ್ಪ ಗುಂಡಿ ತೆಗೆದ್ಬಿಟ್ಟು ಇಲ್ಲಿ ಅಡಿಗೆ ಇದನ್ನು ತೆಗೆದು ಅಡಿಗೆ ಹಾಕ್ಬಿಟ್ಟು ಇದನ್ನು ಮಣ್ಣು ಮುಚ್ಚಿ ಸಮ ಮಾಡೋದು. ಇಷ್ಟು ಕೆಲಸ ಮುಗೀತು ಇಷ್ಟೇ. ಟೆಲಿಕಾಮ್ ಕೇಬಲ್ ಕಟ್ಟಾಗ ಆದರೆ ರೆಡಿ ಮಾಡೋದು ಇದೇ ಥರ ತೋರಿಸಿದ್ದೀನಿ ನಿಮಗೆ ಎಲ್ಲ ರೀತಿ. ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. Till then do like, share, comment and subscribe. Tata, bye bye.